ಅಭಿಪ್ರಾಯ ಏನಾದ್ರು ಸಂಗ್ರಹ ಮಾಡ್ತೀರಾ ಏನು ಮೇಡಮ್?
ಅಭಿಪ್ರಾಯ ಸಂಗ್ರಹ ಏನಿಲ್ಲ. ಅಭಿಪ್ರಾಯ ಎಲ್ಲರೂ ಆವತ್ತು ನಮ್ಮ ಮನೆಗೆ ಬಂದವರು ಎಲ್ಲರೂ ಒಂದೇ ಅಭಿಪ್ರಾಯ, ಬೇರೆ ಬೇರೆ ಭೇದವಾದ ಅಭಿಪ್ರಾಯಗಳೇನು ಹೇಳಲಿಲ್ಲ. ಎಲ್ಲರೂ ಒಂದೇ ವಾಯ್ಸಲ್ಲಿ ಹೇಳಿದರು, ನೀವು BJPಯಿಂದ ಬನ್ನಿ, ನಾವೆಲ್ಲ ನಿಮ್ಮ ಜೊತೇಲಿರ್ತೀವಿ, ನೀವು ಯಾವುದೇ ನಿರ್ಧಾರ ತಗೊಂಡ್ರೂ ನಿಮ್ಮ ಜೊತೇಲಿರ್ತೀವಿ.
ಕ್ಷೇತ್ರವಾರು ಸಭೆ ಮಾಡೋ ವಿಚಾರಗಳೇನಾದ್ರು ತಗೊಂಡಿದ್ದೀರಾ?
ಅದನ್ನೇ ಈಗ ಕೇಳಿದ್ರಲ್ಲ, ಈಗ ಮಾಡ್ತೀನಿ ಇನ್ನು ಮುಂದೆ.
ಅಂದ್ರೆ ಪ್ರತಿ ತಾಲೂಕು ನೀವೇ ಹೋಗಿ ತೆರಳು ಮಾಡ್ತೀರಾ ಮೇಡಮ್? ಏನು ಅಂತ ಅಂದ್ರೆ ಒಂದು ಕರೆಸಿ ಇಡೀ ಜಿಲ್ಲೆಯಾದ್ಯಂತ ಇದು ಮಾಡ್ತೀರಾ, ಬರೀ ಪ್ರತಿ ತಾಲೂಕು ಹೋಗಿ ಇದು ಮಾಡ್ತೀರಾ?
ಪ್ರತಿ ತಾಲೂಕಿಗೆ, ತಾಲೂಕು ಹೆಡ್ ಕ್ವಾರ್ಟರ್ಸ್ಗೆ ಅವರ
ಅದು ಅದು
ಹಾಂ ಮೇಡಮ್.
ಅಲ್ಲಿ ಆ ತಾಲೂಕಿನ ನಮ್ಮ ಬೆಂಬಲಿಗರು, ಅದರಲ್ಲಿ ಮುಖಂಡರು ಯಾರಿದ್ದಾರೆ ಅವ್ರನ್ನೆಲ್ಲ ಕರೆಸಿ ಒಂದು ಸಭೆಯನ್ನು ಮಾಡಿ ಅವ್ರನ್ನ ಮಾತಾಡಿಸೋ ಒಂದು ವಿಷಯ.
ಅಲ್ಲಿಂದಲೇ ತಮ್ಮ ಪ್ರಚಾರ ಆರಂಭ ಆಗುತ್ತೆ ಮೇಡಮ್.
ಈಗ ಲಾಸ್ಟ್ ಟೈಮ್ ಆದರೆ ನಾನು ಇಂಡಿಪೆಂಡೆಂಟು, ಆವಾಗ ನಾವು ನಮ್ಮ ಪ್ರಚಾರ ಮಾಡಿರೋ ಒಂದು ರೀತಿ ಶುರುವಿಂದ ಯಾವ ರೀತಿ ಬಂತು ಅಂತ ನೀವು ನೋಡಿದ್ದೀರ. ಈಗ ಒಂದು 5 ವರ್ಷಗಳ ಒಂದು ಅವಧಿ ಮುಗೀತಾ ಬಂದಿದೆ. ಸೊ ಈ ಟೈಮಲ್ಲಿ ಅದು ಸ್ವಲ್ಪ ಬೇರೆ ರೀತಿಯಲ್ಲಿ ಸ್ಟಾರ್ಟ್ ಮಾಡ್ತೀನಿ.
ಅಂದರೆ ಕಳೆದ ಚುನಾವಣೆಯಲ್ಲಿ ಎಲ್ಲರನ್ನೂ ಕೂಡ ಹೋಗಿ ಭೇಟಿಯಾಗಿದ್ರಿ, ಇನ್ಕ್ಲೂಡಿಂಗ್ ಸ್ವಾಮೀಜಿಗಳನ್ನು ಕೂಡ ಕೇಳಿದ್ರಿ ನಾವು ಅವ್ರ ನಾವು ಚುನಾವಣೆಗೆ ಬಂದರೆ ಹೊರತಾ ಏನು ಅಂತೇಳಿ. ಆ ರೀತಿ ಮತ್ತೆ ಏನಾದರೂ ಕೇಳ್ತೀರಾ ಮೇಡಮ್?
ಅಲ್ಲ, ಲಾಸ್ಟ್ ಟೈಮ್ ಇದ್ದಂಥ ಒಂದು ಸಿಚುವೇಶನ್ ಬೇರೆ. ಆವಾಗ ಇಂಡಿಪೆಂಡೆಂಟ್ ಅನ್ನೋವಂಥ ಒಂದು ನಿರ್ಧಾರ ತಗೊಂಡಾಗ ಖಂಡಿತ ಎಲ್ಲರೂ, ನಾನು ಫಸ್ಟ್ ಟೈಮ್ ಆಗಿರೋದ್ರಿಂದ ಎಲ್ಲರ ಒಂದು ಅಭಿಪ್ರಾಯವನ್ನು ತಗೊಂಡು ನಾನು ಆ ನಿರ್ಧಾರಕ್ಕೆ ಬಂದೆ. ಖಂಡಿತ ಈಗಲೂ ಸ್ವಾಮಿಗಳ ಒಂದು ಆಶೀರ್ವಾದವನ್ನು ಪಡೆದೇ ನನ್ನ ಒಂದು ಪ್ರಚಾರವನ್ನು ನಾನು ಸ್ಟಾರ್ಟ್ ಮಾಡ್ತೀನಿ, ಅದರಲ್ಲಿ ಎರಡನೇ ಮಾತಿಲ್ಲ. ಯಾರೂ ಈವರೆಗೂ ನನಗೇನು ನೀವು ಈ ಥರ ಮಾಡಬೇಡಿ ಮಾಡಿ ಅಂತ ಏನೂ ಹೇಳಲಿಲ್ಲ. ಆಶೀರ್ವಾದ ಅಂತೂ ಇದ್ದೇ ಇದೆ.
ಕ್ಷೇತ್ರ ಪ್ರವಾಸದ ಯಾವ ಥರ ದಿನಾಂಕ ಏನಾದ್ರು ನಿಗದಿ ಮಾಡ್ಕೋತಾ ಇದ್ದೀರಾ?
ಇಲ್ಲ, ಆ ರೀತಿ ಏನೂ ಮಾಡಿಲ್ಲ. ಯಾಕೆ ಅದಕ್ಕೆಲ್ಲ ಇನ್ನು ಎಲೆಕ್ಷನ್ ಡೇಟ್ ಅನೌನ್ಸ್ ಆಗಬೇಕು, ಒಂದಷ್ಟು ಪ್ರೋಸೆಸ್ ಇದೆಯಲ್ಲ, ಅದನ್ನೆಲ್ಲ ನೋಡ್ಕೊಂಡು ಮಾಡ್ತೀವಿ.
ಮೇಡಮ್, ಮೈತ್ರಿ ಟಿಕೆಟ್ ನಿಮ್ಗೆ ಏನಾದ್ರು
ಚುನಾವಣೆ ಅನೌನ್ಸ್ ಆಗೋಕ್ ಮೊದಲೇ ಈಗ ತಾಲೂಕು ಪ್ರವಾಸ ಮೇಡಮ್?
ಯಾವುದು?
ಈಗ ಚುನಾವಣೆ ಡೇಟ್ ಅನೌನ್ಸ್ ಆಗೋಕ್ ಮೊದಲೇ ಈಗ ಸಭೆಗಳು ಮಾಡ್ತೀರಾ ಮೇಡಮ್ ನಿಮ್ಮ?
ಹೌದು ಹೌದು.
ಮೇಡಮ್, ಮೈತ್ರಿ ಟಿಕೆಟ್ ಸಿಕ್ಕಿದ್ರೆ ಏನಾದ್ರು ಜೆಡಿಎಸ್ ಮುಖಂಡರುಗಳನ್ನ ಕೂಡ ಭೇಟಿ ಮಾಡುವಂಥದ್ದು ಆ ಥರದ್ದು ಏನಾರು ಆಗುತ್ತೆ ಮೇಡಮ್ ನಾಯಕರುಗಳನ್ನ?
ನೋಡಿ, ಒಂದು ವಿಷಯ ನಾವು ಎಲ್ಲರೂ ಯಾವತ್ತೂ ಗಮನದಲ್ಲಿ ಏನು ಇಟ್ಕೋಬೇಕಂದ್ರೆ, ಈ 5 ವರ್ಷಗಳು ನಾನು ಇಂಡಿಪೆಂಡೆಂಟ್, ನನ್ನದೇ ಆದಂಥ ಒಂದು ನಿರ್ಧಾರಗಳನ್ನು ತಗೊಂಡು ಅದರಂತೆ ನಾನು ಮಾಡ್ಕೊಂಡು ಬಂದಿದ್ದೀನಿ. ಈಗ ಒಂದು ಪಕ್ಷ ಅಂತ ಸೇರಿದ ಮೇಲೆ ಪಕ್ಷದ ಲೀಡರ್ಸ್ ಇರ್ತಾರೆ, ಅವ್ರು ಯಾವ ರೀತಿ ಡೈರೆಕ್ಟ್ ಮಾಡ್ತಾರೋ ಅದನ್ನು ನಾನು ಕನ್ಸಿಡರ್ ಮಾಡಿ ಮಾಡಬೇಕಾಗತ್ತೆ. ಸೊ ಖಂಡಿತ ಪಕ್ಷದಿಂದ ಯಾವ ಥರ ಡೈರೆಕ್ಷನ್ಸ್ ಬರುತ್ತೆ ಅದರಂತೆ ನಾನು ಮಾಡ್ತೀನಿ.
ಅಲ್ಲ, ಮೈತ್ರಿ ಆಗಿದೆ ಮೇಡಮ್, ಆ ನಿಟ್ಟಿನಲ್ಲಿ ಏನಾದರೂ ಒಂದು ಜೆಡಿಎಸ್
ಅಲ್ಲ,
ವಿಶ್ವಾಸ ತಗೊಳ್ತಾರೆ.
ವಿಶ್ವಾಸಕ್ಕೆ ತೆಗೆದುಕೊಳ್ಳುವಂಥದ್ದು ಆ
ಅದೇನೇ ಅದು ಅದು ಅದರ ವಿಷಯವಾಗಿ ಪಕ್ಷ ನನಗೆ ಅಡ್ವೈಸ್ ಕೊಡ್ತಾರಲ್ವ, ಹಿಂಗೆ ಮಾಡಿ, ಇವ್ರನ್ನ ಮಾತಾಡಿಸಿ, ಇವ್ರನ್ನ ಮೀಟ್ ಮಾಡಿ ಅಂತ ಹೇಳೇ ಹೇಳ್ತಾರೆ. ಅದು ಮಾಡಿದಾಗ ಅದು ಫಾಲೋ ಮಾಡೇ ಮಾಡ್ತೀನಿ.
ಅಂದರೆ ಮೇಡಮ್, ಕಳೆದ ಬಾರಿ ಚುನಾವಣೆಯಲ್ಲಿ ಮೈತ್ರಿ ಅಭ್ಯರ್ಥಿಯನ್ನು ನೀವು ಎದುರಿಸಿದ್ರಿ ಪಕ್ಷೇತರವಾಗಿ. ಈಗ ನೀವೇ ಮೈತ್ರಿಯಾಗಿ ನಿಂತ್ಕೊಳ್ಳೋ ಅಂತ ಪ್ರಮೇಯ ಬರ್ತಾ ಇದೆ, ಅದಕ್ಕೆ ಹೇಗೆ ಸಿದ್ಧತೆ ಆಗ್ತೀರಾ ಮೇಡಮ್ ಅಂತೇಳಿ?
ಅಲ್ಲ, mandya ಎಲೆಕ್ಷನ್ ಅಂದರೆ ಯಾವುದೂ ಒಂದು ಸಾಧಾರಣವಾಗಿ ನಡೆಯಲ್ಲ. ಅದಕ್ಕೂ ಇದೊಂದು ದೊಡ್ಡ ಉದಾಹರಣೆ. ಯಾವತ್ತೂ ಇಲ್ಲಿ ಒಂಥರ ವಿಶೇಷನೇ, ಒಂಥರ ಬೇರೆ ಥರನೇ ನಡೆಯುತ್ತೆ. ಆಗಲಿ ಎಲ್ಲ ಚಾಲೆಂಜಸ್ಸನ್ನು ಫೇಸ್ ಮಾಡಿದ್ದೀನಿ ಲಾಸ್ಟ್ ಟೈಮ್ನು. ಈ ಸತಿನೂ ಅದೇ ಚಾಲೆಂಜಸ್ ಇದ್ದರೆ ನಾನು ಫೇಸ್ ಮಾಡೋಕ್ಕೆ ರೆಡಿ ಇದ್ದೀನಿ.
ಅಂದ್ರೆ ಲಾಸ್ಟ್ ಮೈತ್ರಿ ಎಲೆಕ್ಷನ್ ಅಲ್ಲಿ ಜೆಡಿಎಸ್ಗೆ ಕಾಂಗ್ರೆಸ್ ಒಳಪೆಟ್ಟು ಕೊಟ್ಟಿತ್ತು. ಹಂಗಾಗಿ ನಿಮಗೆ ಜೆಡಿಎಸ್ ಅವರು ಮಾಡ್ತಾ ಅಂದ್ರೆ ಮತಗಳನ್ನ ಹಾಕಿಸ್ತಾರೆ ಅನ್ನೋ ನಂಬಿಕೆ ಇದೆಯಾ ಅಂತೇಳಿ.